ಈ ಕ್ಷೇತ್ರಕ್ಕೆ ಮೊದಲನೇದೇನಪ್ಪ ಅಂದ್ರೆ ನಂಬಿಕೆಯಿಂದ ಬರಬೇಕು. ಈ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ವಿಶ್ವದ ಅತಿ ಎತ್ತರವಾದಂತಹ ಪಂಚಲೋಹದ ಮೂರ್ತಿ ಇರುವ ಏಕೈಕ ಸ್ಥಳ ಅಂದ್ರೆ ಅದು ಶ್ರೀ ಕ್ಷೇತ್ರ ಗೌಡಗೆರೆಯಲ್ಲಿ ಮಾತ್ರ ನಾವು ನೋಡೋದಕ್ಕೆ ಸಾಧ್ಯತೆ. ಆ ದೇವಿಯ ಮೂರ್ತಿ ಪ್ರತಿಷ್ಠೆ ಮಾಡೋದು ಸುಮ್ಮನೆ ಮಾಡಿ ನಿಲ್ಲಿಸ್ತಿಲ್ಲ ಅದ. ಅದಕ್ಕೆ ಸಪ್ತ ನದಿಗಳ ನೀರು, ಸಪ್ತ ಕೆರೆಗಳ ನೀರು, ಸಪ್ತ ಸರೋವರಗಳ ನೀರು, ಸರಿಸುಮಾರು ಎಪ್ಪತ್ತೇಳು ಪುಣ್ಯ ಕ್ಷೇತ್ರಗಳ ನೀರು ಆ ರೀತಿ ಹಾಕಿ ಆ ದೇವಿಯ ಒಂದು ಪಾದದ ಕೆಳಗಡೆ ಹಾಕಿರೋದು. ಬಸವಪ್ಪನಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಅವ್ರು ಏನೇ ಒಂದು ವರಗಳನ್ನ ಕೇಳಿದ್ರೆ ಬಲಗಾಲಿಂದ ಹೊರ ಕೊಡೋದಾಗೋದು, ಬಲಗಾಲಿಂದ ದಾಟುವಂತದಾಗೋದು, ಕೇಳ್ಕೊಂಡ್ರೆ ಅವ್ರ ಕೆಲಸಗಳು ಈಡೇರ್ತದಂತ ಸಂದರ್ಭ ಐತೆ. ಮೊದ್ಲು ಹೇಳ್ಬೇಕು ಹೇಳ್ದಂತ ಸಂದರ್ಭದಲ್ಲಿ ಏಳು ವಾರ ಬಂದು ಏಳು ತೆಂಗಿನಕಾಯಿ ಕಟ್ಟಿ ಏಳು ದಿನ ಏಳು ಭಾನುವಾರ ಬಂದು ಬಸವಪ್ಪನವರ ಹಣೆ ಮೇಲಿಂದ ನೀರು ಹಾಕಿಸ್ಕೊಂಡು ಬಂದು ಬಸವಪ್ಪನವರ ಪಾದ ಕೇಳಿದ್ರೆ ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ನೀಕ್ತದೆ.
ಈ ದೇವಸ್ಥಾನ ಅಂತಂದ್ರೆ ದೇವಸ್ಥಾನ ಅನ್ನೋದಕ್ಕಿಂತ ಸ್ವರ್ಗ ಇದು. ಹೇಳ್ಬೇಕು ಅಂದ್ರೆ ಈ ದೇವಸ್ಥಾನದ ದೇವಿನ ನಂಬುದ್ರೆ ಯಾವ ಕೆಲಸನೂ ಆಗಲ್ಲ ಅನ್ನುವಂಥದ್ದೇನಿಲ್ಲ. ಅದಕ್ಕೆ ಉದಾಹರಣೆ ನಾವೇನೆ. ಈ ತಾಯಿ ಅಂತ ಮಹಾಶಕ್ತಿ ನವದುರ್ಗೆ ನಮ್ದವ್ರನ್ನ ಕಷ್ಟದಲ್ಲಿರೋರ್ನ ಯಾವತ್ತೂ ಕೈ ಹಿಡ್ದು ಮೇಲೆ ಎತ್ತುತ್ತಾಳೆ ವಿನಃ ತುಳಿಯಲ್ಲ ಕೆಳಗೆ. ಆದ್ರೆ ನಾವು ಬಂದು ಹತ್ತು ವರ್ಷಕ್ಕೆ ಒಂದು ಪವಾಡ.
ನಾವು ಒಂದು ವರ್ಷದಿಂದ ದೇವಸ್ಥಾನಕ್ಕೆ ಬಂದಿದ್ರಿ. ಇಲ್ಲಿ ಅಕ್ಕಪಕ್ಕ ಜನ ಎಲ್ಲ ಮಾತಾಡೋದು ಕೇಳಿಸ್ಕೊಂಡು ನಮಗೊಂದು ಐ ಹೀರರ್ಬೇಕಿತ್ತು ಹರಕೆ, ಅದನ್ನ ಅನ್ಕೊಂಡಿದ್ವಿ. ಇವತ್ತು ಮುಗ್ದಿತ್ತು ಆದಷ್ಟು ಬೇಗ. ಅದಕ್ಕೆ ಬಂದು ಬಸಪ್ಪಂಗೆ ಒತ್ತಿಗೆ ಮಾಡ್ಸೋಣ ಅನ್ಕೊಂಡಿದ್ವಿ. ಅದು ಮಾಡಿಸಿ ಇವತ್ತು ಹರಕೆಯನ್ನು ತೀರಿಸಿ ನಮ್ಮ ಮನೇಲೆಲ್ಲ ಖುಷಿ ಖುಷಿಯಾಗಿದ್ದೀವಿ.
ಆಕಸ್ಮಿಕವಾಗಿ ಬಂದಿದ್ದು ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಬಟ್ ಎಲ್ಲರೂ ಹೇಳ್ತಿದ್ರು ಅಲ್ಲಿಗೆ ಹೋದ್ಮೇಲೆ ಒಳ್ಳೇದಾಗುತ್ತೆ ಅಂತ. ಬಟ್ ಅದೊಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀನಿ. ನೋಡೋಣ ಅಮ್ಮ ತಾಯಿ ಏನು ಮಾಡ್ತಾಳೆ ಅಂತ, ನನ್ನ ಆಸೆಯನ್ನು ಕನಸನ್ನ ನೆರವೇರಿಸ್ತಾಳೇನೋ ಅನ್ನೋ ಭರವಸೆ ಇದೆ. ನೆರವೇರಿಸಿದ್ರೆ ತುಂಬ ಖುಷಿ ಆಗುತ್ತೆ.
ಮೊದಲನೇ ಸಲ ಬಂದಿದ್ದ ತಕ್ಷಣವೇ ನಮ್ಮ ಜೀವನದಲ್ಲಿ ಒಂದು ಆಶ್ಚರ್ಯಕರ ಘಟನೆ ನಡೀತು. ನಾನಿಲ್ಲಿ ಬಂದು ಮನಸ್ಸಲ್ಲಿ ಏನೇ ಒಂದು ದೇವ್ರ ಹತ್ರ ಹರಕೆ ಮಾಡ್ಕೊಂಡು ಇಲ್ಲಿಂದ ನಾನು ಸುಮಾರು ಒಂದು ಹತ್ತು ಕಿಲೋಮೀಟರ್ ದಾಟಿಲ್ಲ, ಅಷ್ಟರಲ್ಲಿ ಅದ್ರ ರಿಸಲ್ಟ್ ಬಂದ್ಬಿಡ್ತು ನನಗೆ. ಪ್ರತಿ ಸಲ ಒಂದೊಂದು ಸಲ ಬಂದ್ರೂ ನನ್ನ ಮನೆಯಲ್ಲಿ ಒಂದೊಂದು ಥರ ಸ್ಟೆಪ್ ಬೈ ಸ್ಟೆಪ್ ಏಳಿಗೆ ಆಗ್ತಾ ಹೋಯಿತು. ನಾನು ಬಂದು ಬಾಡಿಗೆ ಮನೇಲಿ ಇದ್ದಿದ್ದು, ಸೈಟ್ ತೊಗೊಂಡೆ, ಮನೆ ಕಟ್ಟಿದೆ, ಕಾರ್ ಒಂದಕ್ಕೆ ಎರಡು ತೊಗೊಂಡೆ, ಸ್ವಂತ ಫ್ಯಾಕ್ಟ್ರಿ ಆಯಿತು ಎಲ್ಲ.
ಶ್ರೀ ಕ್ಷೇತ್ರದಲ್ಲಿ ಕೆಲವೇ ವರ್ಷಗಳಿಂದ ಇದು ಈ ಕ್ಷೇತ್ರ ಪ್ರಬಂಧದಲ್ಲಿ ಬಂದಂತ ಒಂದು ಸಂದರ್ಭ. ಏನಪ್ಪಾ ಅಂದ್ರೆ ಈ ಕ್ಷೇತ್ರ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳ ಹಿಂದೆ ದೊಡ್ಡ ಮಟ್ಟದ ಒಂದು ತಿಪ್ಪೆಗುಂಡಿ, ಹತ್ರೊಳಗಡೆ ಹನ್ನೆರಡು ಹದಿಮೂರು ವರ್ಷಗಳಿಂದ ತಿಪ್ಪೆಗುಂಡಿನೇ. ಆ ತಿಪ್ಪೆಗುಂಡಿ ಹೋಗಿ ಇವತ್ತು ಚಿನ್ನದ ಗುಂಡಿ ಹೋಗಿ ಪರಿವರ್ತನೆ ಆಗ್ತಾರಂತ ಒಂದು ಕ್ಷೇತ್ರ. ಏನಪ್ಪಾ ಅಂದ್ರೆ ಈ ಕ್ಷೇತ್ರಕ್ಕೆ ಹಲವಾರು ಸಮಸ್ಯೆಗಳ ಒತ್ತಿ ಈ ಕ್ಷೇತ್ರಕ್ಕೆ ಬರ್ತಾರೆ. ಆರೋಗ್ಯ ಸಮಸ್ಯೆ ಆಗ್ಬೋದು, ಹಣಕಾಸಿನ ಸಮಸ್ಯೆ ಆಗ್ಬೋದು, ಕೋರ್ಟ್ ವ್ಯಾಜ್ಯಗಳಾಗ್ಬೋದು, ವಿದೇಶದ ಪ್ರಯಾಣ ಆಗ್ಬೋದು, ವಿದೇಶಕ್ಕೆ ನಾನು ಹೋಗಿ ಕೆಲಸ ಮಾಡಬೇಕು ಅನ್ನೋದು, ಉದ್ಯೋಗ ಕೊಡ್ಲಿ ಅಂತ ಅನ್ನೋದು ಆಗ್ಬೋದು, ಮದುವೆ ವಿವಾಹದಲ್ಲಿ ಸಮಸ್ಯೆ ಆಗೋದು, ಮಕ್ಕಳ ಸಮಸ್ಯೆಗಳಾಗ್ಬೋದು, ಅಂದ್ರೆ ಮಕ್ಕಳಿಲ್ಲ ನನಗೆ ಮಕ್ಕಳಾಗ್ಲಿ ಅನ್ನೋ ಸಮಸ್ಯೆ ಆಗ್ಬೋದು. ಈ ಥರ ಹಲವಾರು ಸಮಸ್ಯೆಗಳನ್ನು ಒತ್ತಿ ಶ್ರೀ ಕ್ಷೇತ್ರಕ್ಕೆ ಬರ್ತಾರೆ. ಈ ಕ್ಷೇತ್ರಕ್ಕೆ ಬಂದಾಗ ಈ ಕ್ಷೇತ್ರ ನಡ್ಕೋಬೇಕಾದ ಪದ್ಧತಿಗಳೇನಪ್ಪಾ ಅಂತಂದ್ರೆ, ಮೊದಲು ದೇವಿಯ ದರ್ಶನ ಮಾಡಿ ಆ ದೇವಿ ಹತ್ರ ಹೋಗಿ ಒಂದ ಕಾಯಿ ಕೊಡ್ತಾರೆ. ಆ ಕಾಯ ನಮ್ಮ ಹಳೆ ಮೂಲತಃ ಬಸವಪ್ಪನವರ ಗದ್ದಿಗೆ ಏನಿದೆ ಆ ಗದ್ದಿಗೆ ಹತ್ರ ಏಳು ಸುತ್ತ ಪ್ರದಕ್ಷಿಣೆ ಹಾಕಿ ಆ ಕಾಯಿ ಕಟ್ಟಬೇಕು. ಅದೇ ರೀತಿ ಏಳು ವಾರ ಕಟ್ಟಬೇಕು. ಏಳು ವಾರ ಕಟ್ಟಿ ಏಳು ಭಾನುವಾರ ಬಂದು ಆ ಬಸವಪ್ಪನವರ ಹಣೆ ಮೇಲಿಂದ ನೀರು ಹಾಕ್ತಾರೆ. ಆ ನೀರು ಹಾಕಿಸ್ಕೋಬೇಕು. ಅದ ಪರಿಪೂರ್ಣ ಅವ್ರಿಗೆ ಯಾವುದೇ ಗ್ರಹಗತಿಗಳ ದೋಷ ಆಗ್ಬೋದು, ಮತ್ತೆ ಯಾವುದೇ ಒಂದು ವಾಮಾಚಾರ ಸಮಸ್ಯೆ ಆಗ್ಬೋದು, ಮತ್ತೆ ಅವರ ನಾಗ ಸಮಸ್ಯೆಗಳಾಗ್ಬೋದು, ಅಂದ್ರೆ ನಾಗರ ದೋಷಗಳಾಗ್ಬೋದು, ಹಲವಾರು ರೀತಿ ಸಮಸ್ಯೆಗಳಿದ್ರೆ ಆ ಬಸವಪ್ಪನ ತಲೆ ತಲೆ ಮೇಲಿಂದ ಬಿದ್ದಂಥ ಒಂದು ನೀರು ಅವ್ರಿಗೆ ದೋಷ ಮುಕ್ತಿ ಮಾಡ್ತಂತ ಒಂದು ನಂಬಿಕೆ ಇದೆ. ಮತ್ತೆ ಈ ಕ್ಷೇತ್ರಕ್ಕೆ ರಾಜ್ಯ ಅಲ್ಲ, ಹೊರ ರಾಜ್ಯಗಳ, ಬೇರೆ ರಾಜ್ಯಗಳಿಂದ ಬರ್ತಾರೆ, ಮತ್ತೆ ವಿದೇಶದಿಂದ ಬರುವಂತ ಈ ಕ್ಷೇತ್ರಕ್ಕೆ ಭಕ್ತರುಗಳವ್ರೆ. ಹಲವಾರು ರೀತಿಯಂತೆ ಇರುವಂತ ಭಕ್ತರುಗಳು ಈ ಕ್ಷೇತ್ರಕ್ಕೆ ಒಂದಲ್ಲ ಎರಡಲ್ಲ ಸಾವಿರ ಲಕ್ಷಾಂತರ ಭಕ್ತರುಗಳು ಈ ಕ್ಷೇತ್ರದಲ್ಲಿ ಬಂದು ದೇವಿಯ ದರ್ಶನ ಪಡೆದವ್ರೆ. ಮತ್ತೆ ಕಿರುತೆರೆ ನಟರಾಗ್ಬೋದು, ಹಲವಾರು ಅಧಿಕಾರಿಗಳಾಗ್ಬೋದು, ಗಣ್ಯಾತಿ ಗಣ್ಯ ವ್ಯಕ್ತಿಗಳಾಗ್ಬೋದು, ರಾಜಕೀಯ ನಟರುಗಳಾಗ್ಬೋದು, ಹಲವಾರು ರಾಜಕೀಯ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಈ ಕ್ಷೇತ್ರಕ್ಕೆ ಬಂದು ದೇವಿಯ ದರ್ಶನ ಪಡೆದು ದೇವಿಯ ಆಶೀರ್ವಾದದಿಂದ ಒಳಿತು ಕಂಡು ಈ ರಾಜ್ಯದ ಒಳ್ಳೆ ಉನ್ನತವಾದಂಥ ಒಂದು ಹುದ್ದೆಯಲ್ಲಿ ಇರುವಂಥ ಸಂದರ್ಭವನ್ನು ನೋಡಿ ನೋಡಿವಿ. ಅಂದ್ರೆ ಈ ಕ್ಷೇತ್ರಕ್ಕೆ ಮೊದಲನೇದೇನಪ್ಪ ಅಂದ್ರೆ ನಂಬಿಕೆಯಿಂದ ಬರಬೇಕು. ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಈ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹ ಮೂರ್ತಿ ಇರುವ ಏಕೈಕ ಸ್ಥಳ ಅಂದ್ರೆ ಅದು ಶ್ರೀ ಕ್ಷೇತ್ರ ಗೌಡಗೆರೆಯಲ್ಲಿ ಮಾತ್ರ ನಾವು ನೋಡೋದಕ್ಕೆ ಸಾಧ್ಯತೆ. ಆ ಪ್ರತಿನಿತ್ಯ ಸಂಜೆ ಆರೂವರೆಯ ಮೇಲೆ ಗಂಗಾರತಿ ಅಂತ ಮಾಡ್ತಾರೆ. ಆ ಗಂಗಾರತಿಲಿ ಪಾಲ್ಗೊಳ್ಬೇಕು. ಆ ಗಂಗಾರತಿಲಿ ಪಾಲ್ಗೊಂಡು ಮಂತ್ರಾಕ್ಷತೆ ಕೊಡ್ತಾರೆ. ಆ ಮಂತ್ರಾಕ್ಷತೆಯ ಇವು ಒಂಬತ್ತು ಸುತ್ತು ಹಿಡ್ಕೊಂಡು ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕಿ ಆ ದೇವಿಯ ಪಾದದ ಮೇಲೆ ಹಾಕಿ ಆ ದೇವಿಯ ಪಾದಕ್ಕೆ ನಮಸ್ಕಾರ ಮಾಡಿದ್ರೆ ಅವ್ರಿಗೆ ಪರಿಪೂರ್ಣವಾಗಿ ಒಳಿತು ಕಾಣುವಂತ ಪರಿಸ್ಥಿತಿ ಆಗ್ತದೆ. ಯಾಕಪ್ಪ ಒಳಿತು ಆಗ್ತದೆ ಅಂದ್ರೆ ಆ ದೇವಿಯ ಮೂರ್ತಿ ಪ್ರತಿಷ್ಠೆ ಮಾಡೋಕೆ ಸುಮ್ಮನೆ ಮಾಡಿ ನಿಲ್ಲಿಸ್ತಿಲ್ಲ ಅದ. ಅದಕ್ಕೆ ಸಪ್ತ ನದಿಗಳ ನೀರು, ಸಪ್ತ ಕೆರೆಗಳ ನೀರು, ಸಪ್ತ ಸರೋವರಗಳ ನೀರು, ಸರಿಸುಮಾರು ಎಪ್ಪತ್ತೇಳು ಪುಣ್ಯ ಕ್ಷೇತ್ರಗಳ ನೀರು ಆ ರೀತಿ ಹಾಕಿ ಆ ದೇವಿಯ ಒಂದು ಪಾದದ ಕೆಳಗಡೆ ಹಾಕಿರೋದು. ಸುಮ್ಮನೆ ಶಾಸ್ತ್ರೋತ್ತರವಾಗಿ ಸಂಪ್ರದಾಯದ ಪ್ರಕಾರವಾಗಿ ದೇವಿಯ ಒಂದು ದರ್ಶನಕ್ಕೆ ಅವಕಾಶ ಮಾಡಲಿ ಆ ದೇವಿಯ ಪ್ರತಿಷ್ಠೆ ಆಗಿರುವಂತ ಸಂದರ್ಭ. ಹದಿನೆಂಟು ಭುಜಗಳಿಂದ ಸೌಮ್ಯ ರೂಪಿಯ ನಿಂತಿರುವ ಭಂಗಿಲಿರುವಂತ ದೇವಿ, ಹದಿನೆಂಟು ಭುಜ ಅಂದ್ರೆ ಹದಿನೆಂಟು ಶಕ್ತಿಪೀಠಗಳಿಂದ ಅಲಂಕರಿಸುವಾಗುವಂತ ಒಂದು ದೇವಿ. ಅಂದ್ರೆ ಹದಿನೆಂಟು ಶಕ್ತಿಪೀಠಗಳ ಉಲ್ಲೇಖ ಮಾಡುವಂತ ಸೂಚನೆ ಮಾಡುವಂತ ದೇವಿ. ಯಾಕೆಂದ್ರೆ ಈ ಕ್ಷೇತ್ರಕ್ಕೂ ಅಘೋರಿಗಳಿಗೂ ತುಂಬಾ ತುಂಬಾ ಸಂಬಂಧ ಇರುವಂತದ್ದು. ಅಘೋರಿಗಳು ಮೊದಲೇ ನಿಮ್ಮೆಲ್ರಿಗೂ ಗೊತ್ತು, ಅಘೋರಿಗಳು ಸುಮ್ಮನೆ ಎಲ್ಲೂ ಹೋಗಲ್ಲ, ಎಲ್ಲೂ ಬರಲ್ಲ. ಅವ್ರು ಬಂದು ಈ ಕ್ಷೇತ್ರಕ್ಕೆ ಬಂದ್ರೆ ದಿನಗಟ್ಲೆ ವಾರಗಟ್ಲೆ ಈ ಕ್ಷೇತ್ರದಲ್ಲಿ ಉಳಿತಾರೆ. ಈಗ ನಾವು ಕಳೆದ ಬಾರಿ ಸತಚಂಡಿಕ ಮಹಾಯಾಗ ಮಾಡ್ಬೇಕಾದ್ರೆ ಒಂದು ವಾರ ಶ್ರೀ ಕ್ಷೇತ್ರದಲ್ಲಿ ನಿಂತಿ ಬಂದಂತ ಸಕಲ ಭಕ್ತಾದಿಗಳಿಗೂ ಆಶೀರ್ವದಿಸಿ ದೇವಿಯ ಒಂದು ದರ್ಶನಕ್ಕೆ ಅವಕಾಶ ಮಾಡೋರೆ. ಆದ್ರಿಂದ ಈ ಕ್ಷೇತ್ರಕ್ಕೆ ಬರುವಂತ ಭಕ್ತಾದಿಗಳು ನಂಬಿಕೆಯಿಂದ ಬನ್ನಿ. ನಂಬಿಕೆಯಿಂದ ಬಂದ್ರೆ ಖಂಡಿತ ನಿಮ್ಗೆ ಒಳಿತು ಆಗುವಂಥದ್ದು, ಖಚಿತವಾಗಿ ಒಳಿತು ಆಗುವಂತ ಒಂದು ಸಂದರ್ಭ ಅದೇ.
ಎಲ್ಲೆಲ್ಲಿಂದ ಬರ್ತಾರೆ
ಈ ಕ್ಷೇತ್ರಕ್ಕೆ ಮಹಾರಾಷ್ಟ್ರ, ಆಂಧ್ರ, ಕೇರಳ, ತಮಿಳುನಾಡು, ಗೋವಾ ಮತ್ತೆ ಯು ಪಿಯಿಂದ ಬಂದಿರುವಂತವ್ರೆ, ಡೆಲ್ಲಿಯಿಂದ ಬಂದಿರುವಂತವ್ರೆ, ಅಮೆರಿಕಾದಿಂದ ಬಂದಿರುವಂತವ್ರೆ, ಕೆನಡಾದಿಂದ ಬಂದಿರುವಂತವ್ರೆ, ಹಲವಾರು ದೇಶ ವಿದೇಶಗಳಿಂದಲೂ ಅವರೇ, ಹಲವಾರು ರಾಜ್ಯಗಳಿಂದ ಇರುವಂತ ಭಕ್ತರುಗಳವ್ರೆ.
ದೇವಸ್ಥಾನಕ್ಕೆ ಬಂದ್ರೆ ಮೊದಲೆಲ್ಲ ಹೇಳ್ತಿರೋದು ಅಂತ ಪೂಜೆ ಇರ್ಲಿ, ಮೊದಲು ದಾಸೋಹ ಮಾಡಿ ಅಂತ ಹೇಳ್ತೀರಾ ಅಂತ ನಿಮ್ಮಲ್ಲಿ. ಸೊ ಏನ್ ವಿಶೇಷತೆ ಆಕ್ಚುಲಿ ದಾಸೋಹ?
ಅಂದ್ರೆ ಪ್ರತಿಯೊಬ್ಬ ಭಕ್ತರು ಶ್ರೀ ಕ್ಷೇತ್ರಕ್ಕೆ ಬಂದ್ಬೇಕಾದ್ರೆ ಮೊದಲು ಪ್ರಸಾದ ಮಾಡಿ ಅಂತ ಹೇಳ್ತೀವಿ. ಯಾಕಪ್ಪ ಪ್ರಸಾದ ಅಂದ್ರೆ ದಾಸೋಹ. ದಾಸೋಹಕ್ಕೆ ಯಾಕಪ್ಪ ಮಾಡ್ಬೇಕಂದ್ರೆ ದಾಸೋಹದಿಂದ ಪಟ್ಟಿ ಹಸಿವಿಂದ ಬಂದಿರ್ತಾನೆ, ನೊಂದಿ ಬೆಂದಿ ಸಾಕಾಗಿ ಬಂದಿರ್ತಾನೆ ಆ ವ್ಯಕ್ತಿ, ಕಷ್ಟಾಂಕ ಬಂದಿರ್ತಾನೆ. ಆ ವ್ಯಕ್ತಿ ಬಂದ ತಕ್ಷಣ ತೃಪ್ತಿಯಿಂದ ಒಂದು ಅನ್ನ ತಿಂದ್ಬಿಟ್ಟು ಶಪ ಅಂತ ತೃಪ್ತಿ ಆಯ್ತು ಅಂದಾಗೆ ಅರ್ಧ ಸಮಸ್ಯೆಗಳ ನೀಗುವಂತ ಒಂದು ಪರಿಸ್ಥಿತಿ ಆಗ್ತದೆ. ಆದ್ರಿಂದ ಮೊದಲು ನೀವು ದಾಸೋಹ ಮಾಡಿ ಅಂತದ್ದು. ಯಾಕಪ್ಪ ಅಂದ್ರೆ ಈ ಶ್ರೀ ಕ್ಷೇತ್ರದಲ್ಲಿ ದಿನದ ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ದಾಸೋಹ ಇರುವಂತ ವ್ಯವಸ್ಥೆ ಇದೆ. ಆದ್ರಿಂದ ಮೊದಲು ದಾಸೋಹದಲ್ಲಿ ಬಂದು ಪ್ರಸಾದ ಮಾಡಿ ಅಂತ ಹೇಳುವಂತ ಒಂದು ಸಂದರ್ಭ ಆಗದೆ.
ಬಸಪ್ಪರ ವಿಶೇಷತೆ ಬಸಪ್ಪ ಬಸಪ್ಪನ ವಿಶೇಷತೆ
ಬಸವಪ್ಪನಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಅವ್ರು ಏನೇ ಒಂದು ವರಗಳನ್ನ ಕೇಳಿದ್ರೆ ಬಲಗಾಲಿಂದ ಹೊರ ಕೊಡೋದಾಗ್ಬೋದು, ಬಲಗಾಲಿಂದ ದಾಟುವಂತದಾಗ್ಬೋದು, ಕೇಳ್ಕೊಂಡ್ರೆ ಅವ್ರ ಕೆಲಸಗಳು ಈಡೇರ್ತದಂತ ಸಂದರ್ಭ ಐತೆ. ಮೊದ್ಲು ಹೇಳ್ಬೇಕು ಹೇಳ್ದಂತ ಸಂದರ್ಭದಲ್ಲಿ ಏಳು ವಾರ ಬಂದು ಏಳು ತೆಂಗಿನಕಾಯಿ ಕಟ್ಟಿ ಏಳು ದಿನ ಏಳು ಭಾನುವಾರ ಬಂದು ಬಸವಪ್ಪನವರ ಹಣೆ ಮೇಲೆ ನೀರ್ ಹಾಕಿಸ್ಕೊಂಡು ಬಂದು ಬಸವಪ್ಪನವರ ಪಾದ ಕೇಳಿದ್ರೆ ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ನೀಗ್ತದೆ. ಮತ್ತೆ ಅವ್ರು ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಬಸಪ್ಪನ ಮನೆ ಕರ್ಕೋಗಿ ಪಾದ ಪೂಜೆ ಮಾಡಿಸ್ತಾರೆ. ಫ್ಯಾಕ್ಟ್ರಿ ವ್ಯವಹಾರಗಳಲ್ಲಿ ತೊಂದರೆ ಆಗಿದ್ರೆ ಬಸಪ್ಪನ ಕರ್ಕೋಗಿ ಫ್ಯಾಕ್ಟ್ರಿಗೆ ಪೂಜೆ ಮಾಡಿಸಿ ಪಾದ ಪೂಜೆ ಮಾಡಿ ಆ ಪಾದ ಪೂಜೆಯಿಂದ ನೀರಂತ ಅವ್ರ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿದ್ರೆ ಖಂಡಿತ ಅವ್ರಿಗೆ ಒಳಿತು ಆಗುವಂತ ಒಂದು ಸಂದರ್ಭ ಅದೇ.
ಏನ್ ಎಷ್ಟು ದಿನಗಳ ಊಟ ಇಪ್ಪತ್ನಾಲ್ಕು ಗಂಟೆ ಕೂಡ ಇರುತ್ತೆ ದಾಸೋಹ?
ದಾಸೋಹ ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ದಾಸೋಹ ನಡೆಯುವಂತ ಒಂದು ಸಂದರ್ಭ. ಯಾವುದೇ ಸಮಯ ಸಂದರ್ಭದಿಂದ ಬಂದ್ರು ಸುಧಾ ದಾಸೋಹ ನಡೆಯುವಂತ ಒಂದು ಸಂದರ್ಭ ಐತೆ.
ಬಂದಿದ್ದವರು ತಮ್ಮ ಕಷ್ಟ ಹೇಳ್ಕೊತಾರಲ್ಲ, ಸೊ ಅವ್ರಿಗೆ ಏನ್ ಅನ್ಸುತ್ತೆ, ಅವ್ರಿಗೆ ಪರಿಹಾರ ಹೇಗೆ ಇಲ್ಲ ಆಗತ್ತೆ?
ಅಂದ್ರೆ ಬಂದಂತರು ಒಂದಲ್ಲ ಎರಡಲ್ಲ ಸಮಸ್ಯೆ, ನೂರಾರು ಸಮಸ್ಯೆಗಳು ಹೇಳ್ಕೊತಾರೆ. ಸಮಸ್ಯೆಗಳು ಹೇಳಿ ಈ ವಾರ ಕೇಳ್ಕೊ ಹೋಗ್ತಾರೆ. ನೋಡ್ತೀವಿ, ನಾವೇನೆ ಕಣ್ಣಾರ ನೋಡ್ತೀವಿ. ಮೊನ್ನೆ ಒಬ್ರು ಚಿಂತಾಮಣಿಯಿಂದ ಬಂದಿದ್ರು. ಆ ಯಪ್ಪನ್ಗೆ ಸ್ಲೋಕ್ ಆಗಿತ್ತು. ಸ್ಲೋಕ್ ಆಗಿರ್ಬೇಕಾದ್ರೆ ಬಂದು ಮೊದಲನೇ ವಾರ ಬಂದ್ರು, ಮಾತ್ ಬರ್ತಿರ್ಲಿಲ್ಲ, ನಡಿಯಕ್ಕಾಯ್ತಿರ್ಲಿಲ್ಲ. ಆ ಕಡೆ ಈ ಕಡೆ ನಾಲ್ಕು ಜನ ಎಳ್ಕೊ ಬರ್ತಾ ಇದ್ರು, ಹಿಡ್ಕೊಂಡು ನಡ್ಕೊಂಡ್ ಬರಕ್ ಆಗ್ತಿರ್ಲಿಲ್ಲ. ಅವ್ರು ಬಸಪ್ಪನ ದಾಟಿಸ್ಕೊಂಡು ಪಾದ ಕೇಳ್ಕೊ ಬಂದ್ರು. ಪಾದ ಕೇಳ್ಕೊ ಬಂದು ನೆಕ್ಸ್ಟ್ ವಾರ ಬರ್ಬೇಕಾದ್ರೆ ಅವ್ರಿಗಾಲೆ ಸ್ವಲ್ಪ ನಡೆಯೋ ಸಂದರ್ಭ ಇತ್ತು. ಇನ್ನೊಂದು ವಾರ ಬರ್ಬೇಕಾದ್ರೆ ಮಾತಾಡುವಂತ ಸಂದರ್ಭ ಆಯ್ತು. ಇನ್ನೊಂದು ವಾರ ಬಂದ್ರೆ ಅವ್ರಾಗ ಅವರೇ ಆರಾಮಾಗಿ ಕಾರ್ ಬಂದು ಚಿಂತಾಮಣಿಯಿಂದ ಕಾರ್ ಬಂದು ಒಂದಿನ ಇಲ್ಲೇ ಇದ್ದು ಸೇವೆ ಮಾಡ್ಕೊ ಹೋಗುವಂತ ಸಂದರ್ಭ ಆಯ್ತು. ಒಂದ್ ಇಪ್ಪತ್ತರಿಂದ ತಿಂಗಳೊಳಗಡೆ ಆ ಕೆಲಸ ನಾವು ಕಣ್ಣಾರ ನೋಡ್ದ ನೋಡಿದಂತ ಒಂದು ಸಂದರ್ಭ ಅದೇ.
ಇಲ್ಲಿ ಬಂದು ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇದೆ.
ಉಳ್ಕೊಳ್ಳೋಕ್ಕೂ ವ್ಯವಸ್ಥೆ ಐತೆ, ಊಟದ ವ್ಯವಸ್ಥೆ ಐತೆ, ಮತ್ತೆ ಯಾವುದೇ ಚಾರ್ಜಸ್ ಇಲ್ಲ. ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಬಂದಂತ ಭಕ್ತರಿಗೆ ಪಾರ್ಕಿಂಗ್ಗೆ ಚಾರ್ಜ್ ಇಲ್ಲ, ಊಟಕ್ಕೆ ಸಮಯ ಇಲ್ಲ. ಬಂದಂತ ಸಂದರ್ಭ ಭಕ್ತರುಗಳು ಯಾವ ಸಂದರ್ಭದಲ್ಲಿ ಬಂದ್ರು ಯಾವುದೇ ಜಾಗದಲ್ಲಿ ನಿಲ್ಸಿದ್ರು ಪಾರ್ಕಿಂಗ್ಗೆ ಇಷ್ಟಿಂತ ಇಷ್ಟಿಂತ ಹಣ ಅನ್ನೋದು ನಿಗದಿ ಇಲ್ಲಕ್ಕೆ ಇಲ್ಲ, ಹಣನೇ ತಗೊಳ್ಳಲ್ಲ. ಮತ್ತೆ ಪಾರ್ಕಿಂಗ್ ಬಂದ ಆದ್ಮೇಲೆ ಊಟಕ್ಕೆ ದಾಸೋಹಕ್ಕೆ ಬಂದ್ರೆ ಯಾವ ಸಮಯ ಸಂದರ್ಭದಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಬಂದ್ರು ಊಟ ಕೊಡುವಂತ ಸಂದರ್ಭ ಐತೆ. ಮತ್ತೆ ಯಾವುದೇ ಸಮಯದಲ್ಲಿ ಬಂದ್ರೆ ಬೆಳಗ್ಗೆ ಆರು ಗಂಟೆಯಿಂದ ನೈಟು ಒಂಬತ್ತು ಗಂಟೆವರೆಗೂ ದೇವಿಯ ದರ್ಶನ ಮಾಡೋದಕ್ಕೆ ಅವಕಾಶ ಇರ್ತದೆ.
ತೆಂಗಿನಕಾಯಿ ಆಕ್ಚುಲಿ ಹೊರಗಡೆನೆ ಇಟ್ಕೋಬೇಕು ಅನ್ನೋ ಅಭಿಪ್ರಾಯ ಇದೆ. ಅಥವಾ ತೆಂಗಿನ ಪೂಜೆ ಮಾಡಿ.
ತೆಂಗಿನಕಾಯಿ ಏನ್ ಮಾಡ್ತೀವಿ ಅಂದ್ರೆ ಐವತ್ತೊಂದು ರೂಪಾಯಿ ತೆಂಗಿನಕಾಯಿ ತಗೋತೀವಿ. ಆ ತೆಂಗಿನಕಾಯಿ ಬಂದಂತ ಹಣವನ್ನ ದೇ ಏನು ಶ್ರೀ ಕ್ಷೇತ್ರದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ದಾಸೋಹ ಮಾಡ್ತೀವಿ, ಆ ದಾಸೋಹಕ್ಕೆ ಉಪಯೋಗಿಸೋದ ಉದ್ದೇಶನೇ ಹೊರತು ಏನಿಲ್ಲ. ಒಂದು ತಿಂಗಳಲ್ಲಿ ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನ ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಡ್ತಾರೆ. ಆ ಭೇಟಿ ಕೊಟ್ಟಂದ್ರೆ ಎಲ್ಲಾ ಭಕ್ತರಿಗೂ ದಾಸೋಹದ ವ್ಯವಸ್ಥೆ ಆಗೋದ್ರಿಂದ ಆ ತೆಂಗಿನಕಾಯಿಂದ ಬಂದಂತ ಹಣವನ್ನ ದಾಸೋಹಕ್ಕೆ ಉಪಯೋಗಿಸ್ಕೊಳ್ಳುವಂತ ಸಂದರ್ಭ.
ನಮಸ್ತೆ. ಈ ದೇವಸ್ಥಾನ ಅಂತಂದ್ರೆ ದೇವಸ್ಥಾನ ಅನ್ನೋದಕ್ಕಿಂತ ಸ್ವರ್ಗ ಇದು. ಹೇಳ್ಬೇಕು ಅಂದ್ರೆ ಈ ದೇವಸ್ಥಾನದ ದೇವಿನ ನಂಬುದ್ರೆ ಯಾವ ಕೆಲಸನೂ ಆಗಲ್ಲ ಅನ್ನುವಂಥದ್ದೇನಿಲ್ಲ. ಅದಕ್ಕೆ ಉದಾಹರಣೆ ನಾವೇನೆ. ಇಲ್ಲಿಗೆ ನಾವು ಸುಮಾರು ಐದು ವರ್ಷದಿಂದ ಹತ್ತು ವರ್ಷ ಆಯ್ತು ಇಲ್ಲಿಗೆ ಬರೋಕೆ. ನಾವು ನಾನು ಬರ್ಬೇಕಾದ್ರೆ ನನ್ನ ಮಕ್ಕಳು ಇನ್ನೂ ಇಂಜಿನಿಯರ್ ಓದ್ತಾ ಇದ್ರು. ಇಂಜಿನಿಯರ್ ಓದ್ತಾ ಇರ್ಬೇಕಾದ್ರೆ ನಾನು ಈ ದೇವ್ರ ಹತ್ರ ಏನ್ ಬೇಡಿಕೆ ಹೊಟ್ಟೆ ಅಂದ್ರೆ, ಈ ದೇವಸ್ಥಾನಕ್ಕೆ ನಾನು ಬಂದು ಈ ದೇವಸ್ಥಾನ ಇಲ್ಲಿ ಇದೆ ಅಂತಾನೆ ನನಗೆ ಗೊತ್ತಿಲ್ಲ. ನಾವಿರೋದು ಮದ್ದೂರು, ಮದ್ದೂರಿಂದ ಈ Gowdagere ಎಲ್ಲಿದೆ ಅಂತಾನೆ ನಮಗ್ ಗೊತ್ತಿಲ್ಲ. ಒಬ್ರು ಹತಾಚುರ್ಯವಾಗಿ ಇದ್ರ ಬಗ್ಗೆ ಹೇಳಿ ಹೇಳಿದ್ಮೇಲೆ ನಾವ್ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಾದ್ಮೇಲೆ ನನ್ಗೆ ಈ ದೇವ್ರು ಈ ದೇವಸ್ಥಾನ ಅಂದ್ರೆ ಏನು ಅಂತ ಅನ್ನುವಂಥದ್ದ ಈ ದೇವ್ರನ್ನ ನೋಡಿದ್ಮೇಲೆ ನಮ್ಗೆ ಗೊತ್ತಾಗಿದ್ದು ಇದೆಲ್ಲ ಏನ್ ಇರ್ಲೇ ಇಲ್ಲ ಅವಾಗ. ಏನಂದ್ರೆ ಏನಿರ್ಲಿಲ್ಲ ಅವಾಗ. ಮಲ್ಲೇಶಣ್ಣ ಸ್ವಾಮಿಗಳ ಮೇಲೆ ದೇವ್ರು ಬಂದು ಹೇಳ್ತಾ ಇತ್ತು. ಅವಾಗ ಶಾಸ್ತ್ರ ಹೇಳ್ತಾ ಇದ್ರು, ದೇವ್ರು ಬಂದು ಹೇಳ್ತಾ ಇತ್ತು, ಇದೆಲ್ಲ ಹೇಳ್ತಾ ಇತ್ತು. ಅದೊಂದು ಪವಾಡ ಆಗಿತ್ತು. ಆದ್ರೆ ಅವ್ರು ಏನ್ ಹೇಳ್ತಾರೆ ಅದು ನಮ್ದು ಜೀವನದಲ್ಲಿ ನಡೆದಂತ ಘಟನೆ ಆಗಿರ್ತಿತ್ತು. ನಾವ್ ಹೇಳೋದಕ್ ಮೊದ್ಲೇ, ನಾವ್ ಕೇಳ್ಕೊಳ್ಳೋದಕ್ ಮೊದ್ಲೇ ಅವ್ರು ನಮ್ಮನ್ ನೋಡಿ ಅವರೇ ಹೇಳ್ತಾ ಇದ್ರು. ನನ್ ನನ್ ಮಗ ನನ್ ಮಕ್ಳು ಇಬ್ರುನು ಕೆಲ್ಸ ಓದ್ ಮುಗ್ಸಿ ಕೆಲ್ಸ ಸಿಗ್ದಾನೆ ಮನೇಲಿ ಗಲಾಟೆ ಮಾಡ್ಕೊಂಡು ಹೊರ್ಗಡೆ ಹೋಗ್ಬಿಟ್ರು. ಹೊರ್ಗಡೆ ಹೋದಾಗ ನನ್ ಮಕ್ಳು ಅಪ್ಪ ಅಮ್ಮ ಅಂತ ಒಂದ್ ಫೋನ್ ಮಾಡಿ ಅಪ್ಪ ಅಮ್ಮ ಹೇಗಿದ್ದೀರಾ ಅಂತ ಕೇಳ್ತಾ ಇರ್ಲಿಲ್ಲ. ನಮ್ ಬಗ್ಗೆ ಅಷ್ಟು ಅವ್ರಿಗೆ ಬೇಸರ ಆಗ್ಬಿಟ್ಟಿತ್ತು. ಯಾಕೆ ಅಂದ್ರೆ ಕೆಲ್ಸ ಇಲ್ಲ, ಕಾರ್ಯ ಇಲ್ಲ, ನಾವ್ ಹಿಂಗ್ ಮನೇಲಿ ಸುಮ್ನೆ ವೇಸ್ಟ್ ಆಗಿದ್ದೀವಿ ಅಂತ ಅಂದ್ಬಿಟ್ಟು ಏನ್ ಮಾಡಿದ್ರು, ಮುನ್ಸ್ಕೊಂಡು ಅವ್ರು ಹೊರ್ಗಡೆ ಹೊಟ್ಟೋದ್ರು. ಹೊರ್ಗಡೆ ಹೊಟ್ಟೋದಾಗ ನಾನು ಬೇರೆಯವ್ರ ಮುಖಾಂತರ ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಬಂದಾಗ ನನ್ಗೆ ಏನ್ ಕೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಗೊತ್ತಾಗ್ದನೆ ನಾನು ಏನಂತ ಕೇಳ್ದೆ, ನಮ್ಮ ಮಕ್ಳು ಈ ತರ ನಮ್ಮನ್ನ ಅಪ್ಪ ಅಮ್ಮ ಅಂತ ಒಂದ್ ಫೋನ್ ಮಾಡ್ತಾ ಇಲ್ಲ, ನಮ್ಮ ನಮ್ಮ ಬಗ್ಗೆ ನಮ್ಮನ್ನ ಕೇಳ್ತಾ ಇಲ್ಲ, ನನ್ಗೆ ಏನು ಅಂತಾನೆ ಗೊತ್ತಾಯ್ತಾ ಇಲ್ಲ. ನಮ್ಗೆ ಅಪ್ಪ ಅಮ್ಮ ಅಂತ ಒಂದು ಫೋನ್ ಮಾಡಿ ನಾವು ಈ ಥರ ಇದ್ದೀವಿ, ನಾವು ಹಿಂಗಿದ್ದೀವಿ ಅಂತ ನಮ್ಮನ್ನ ವಿಚಾರಿಸಿದ್ರೆ ನಮ್ಮನ್ನ ಅಷ್ಟೇ ಸಾಕು, ಅವ್ರು ನಮ್ಮನ್ನೇನು ನೋಡೋದು ಬೇಡ, ನಮ್ಗೆ ಏನು ಮಾಡೋದು ಬೇಡ ಅಂತ ಅವ್ರ ಹತ್ರ ಕೇಳ್ದದ್ಕೆ ಆ ದೇವ್ರ ಹತ್ರ ಅವ್ರು ಹೇಳಿದ್ರು, ನೀವೇನು ಭಯ ಪಡಬೇಡ್ರಿ, ನೀವೆಷ್ಟು ಕಷ್ಟಪಟ್ಟಿದ್ದೀರಾ ಅಷ್ಟು ಸುಖವಾಗಿರ್ತೀರಾ, ನೀವು ಏನು ಭಯ ಪಡಬೇಡ್ರಿ, ಈ ದೇವಿನ ನಂಬ್ರಿ ಅಂತ ಹೇಳಿದ್ರು. ಈ ದೇವಿನ ನಂಬುದ್ವಿ. ಅಲ್ಲಿಂದ ನಂಬುದ್ಮೇಲೆ ಇಲ್ಲಿ ಬಂದು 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 ತಿಂಗ್ಳು ತಿಂಗ್ಳಿಗೆ ಒಂದ್ಸಲ ಬರ್ತಾ ಇದ್ವಿ. ಬಂದ ಮೇಲೆ ಹಂತ ಹಂತವಾಗಿ ಹಂತ ಹಂತವಾಗಿ ಅವರಾಗಿದ್ದು ಅವರೇ ಫೋನ್ ಮಾಡಿ, ಅವರಾಗಿದ್ದು ಅವರೇ ಎಲ್ಲಿದ್ದೀರಾ, ನಾವು ಈ ಥರ ಇದ್ದೀವಿ ಅಂತ ಹೇಳಿ ಅವರೇ ಮಾತಾಡಿದ್ರು. ಅವರೇ ಆಮೇಲೆ ನಮ್ಮ ಅಪ್ಪ ಅಮ್ಮ ಅಂತ ಕಾಳಜಿ ವಹಿಸಿ ಬಂದರು. ಬಂದಾದ್ಮೇಲೆ ಒಂದು ಈ ತಾಯಿನ ಕೇಳ್ಕೊಂಡೆ, ನನ್ನ ಮಕ್ಳಿಗೆ ಅನ್ನಕ್ಕೆ ದಾರಿ ತೋರು, ನಮ್ಮ ಮನೆಯವರು ಕೂಲಿ ಕೆಲಸ ಮಾಡ್ತಾರೆ, ನನ್ನ ಮಕ್ಳ ಮುಖಾಂತರ ನಮ್ಮ ಜೀವನ ಸಾಗಿಸ್ಬೇಕು, ನಮ್ಮ ಮಕ್ಳಿಗೆ ದಾರಿ ತೋರಿದ್ರೆ ನಾನು ನಿನಗೆ ಏನು ಮಾಡಬೇಕು, ನಿಮ್ಗೇನು ಸಾ ಸೇವೆ ಸಲ್ಲಿಸ್ಬೇಕು, ಜೀವ ಇರುವವರೆಗೂ ಸಲ್ಲಿಸ್ತೀನಿ ತಾಯಿ, ನನಗೆ ನನ್ನ ಮಕ್ಳಿಗೆ ದಾರಿ ತೋರು ಅಂತಂದಿದ್ದಕ್ಕೆ ನನ್ನ ಮಗ ಒಬ್ಬ ದೊಡ್ಡ ಮಗ ಇಂಜಿನಿಯರು, ಇಂಜಿನಿಯರ್ ಓದಿದ್ದ, ಅವನಿಗೆ ಗೌರ್ಮೆಂಟ್ ಕೆಲಸ ಆಯಿತು ತಾಲೂಕು ಆಫೀಸಲ್ಲಿ ಮದ್ದೂರಲ್ಲಿ. ಇನ್ನೊಬ್ಬ ಮಗ ಚಿಕ್ಕ ಮಗ ಡಿಗ್ರಿ ಮಾಡಿದ್ದಾನೆ, ಅವ್ನಿಗಿನ್ನೂ ಕೆಲಸ ಆಗಿಲ್ಲ. ಕೆಲಸ ಆದಮೇಲೆ ಅವನಿಗೂ ಅಲ್ಲಿ ಈ ಅಮ್ಮ ಏನೇನು ವಾಗ್ದಾನ ಕೊಟ್ಲು, ಒಂದೊಂದು ಹಂತ ಹಂತವಾಗಿ ನೀನು ಈ ಥರನೇ ಆಗ್ತೀರಾ, ನಿಮ್ಮ ಮಕ್ಕಳು ಈ ಥರನೇ ಬೆಳೀತಾರೆ, ನಿಮ್ಮ ಮಕ್ಕಳು ಈ ಥರನೇ ಮುಂದೆ ಬರ್ತಾರೆ ಅಂತ ಈ ಅಮ್ಮ ಯಾ ಹೇಗೆ ಆ ವಾಗ್ದಾನ ಕೊಟ್ಲು, ಅದೇ ರೀತಿ ಪವಾಡದ ಥರನೇ ನಮ್ಮ ಮನೆ ಒಂದೊಂದು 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 ಹಂತವಾಗಿ ಬಂದಿದೆ. ಇವಾಗ ನನ್ನ ಮಗನ ಮದುವೆನೂ ಆಯಿತು. ಆ ಮದುವೆ ಆಗೋಕ್ಕೆ ಆ ಹುಡುಗಿ ಕೊಡಲ್ಲ ನಮ್ಮ ಮನೆಗೆ ಅಂತ ಅವರು ಎಷ್ಟೊಂದು ಹೋರಾಟ ಮಾಡಿದ್ರು. ಆ ಹುಡ್ಗಿನೂ ಒಂದು ಕೆಲ್ಸದಲ್ಲ ಅವಳೆ. ಹೋರಾಟ ಮಾಡಿದ್ರು ಈ ತಾಯಿ ನನ್ನ ಕೈ ಬಿಡಲಿಲ್ಲ. ನಿಮ್ಮ ಮನೆಗೆ ಮಾಡೇ ಮಾಡಿಸ್ತೀನಿ, ನಿಮ್ಮ ಮನೆಗೆ ಆ ಹುಡುಗಿನ ಕೊಟ್ಟೆ ಕೊಡಿಸ್ತೀನಿ ಅಂತೇಳಿ ಕೊನೆಗೆ ನನ್ನ ಮಗನಿಗೆ ಆ ಮಗ ಆ ಹುಡುಗಿ ಮದುವೆನೂ ಮಾಡ್ಕೊಂಡ್ವಿ. ಎಲ್ಲ ಮಾಡ್ಕೊಂಡು ಒಂದೊಂದು ಒಂದೊಂದು ಹಂತವಾಗಿ ಬಂದ್ವಿ. ನನ್ನ ಮಗ ಈಗ ಒಂದು ಕೆಲಸದಲ್ಲಿದ್ದಾನೆ, ಅವನು ಒಂದು ವೃತ್ತಿಲಿದ್ದಾನೆ. ನನ್ನ ಮನೇಲಿ ನಾವು ನೆಮ್ಮದಿಯಾಗಿದ್ದೀವಿ. ಈ ತಾಯಿನ ನಂಬಿ ಬಂದಿದ್ದಕ್ಕೆ ನಮಗೆ ಏನೂ ಆಗಿಲ್ಲ. ಆದರೆ ಈ ತಾಯಿನ ನಂಬ್ದವ್ರು ಯಾವತ್ತೂ ಕೈ ಬಿಡಲ್ಲ. ಈ ತಾಯಿ ಅಂತ ಮಹಾಶಕ್ತಿ ನವದುರ್ಗೆ ನಮ್ದವ್ರನ್ನ, ಕಷ್ಟದಲ್ಲಿರೋರ್ನ ಯಾವತ್ತೂ ಕೈ ಹಿಡ್ದು ಮೇಲೆ ಎತ್ತುತ್ತಾಳೆ ವಿನಃ ತುಳಿಯಲ್ಲ ಕೆಳಗೆ. ಆದರೆ ನಾವು ಬಂದು ಹತ್ತು ವರ್ಷಕ್ಕೆ ಒಂದು ಪವಾಡ ಈ ಥರ ಯಾವಾಗಲೂ ಎಲ್ಲೂ ನಾನು ನೋಡಿರಲಿಲ್ಲ. ನಾವು ಇವಳನ್ನ ಅಷ್ಟು ನಂಬಿದ್ದೀವಿ. ಆದರೆ ಮಲ್ಲೇಸಣ್ಣವರು ಹೇಳ್ದಂಥ ಮಾತುಗಳು, ಈ ತಾಯಿ ಏನು ಹೇಳ್ತಾಳೆ ಅದೇ ಅವ್ರು ಹೇಳೋ ಮಾತು. ಅವ್ರ ಮೇಲೆ ಅಷ್ಟು ನಂಬಿಕೆ ಇದೆ. ಈ ತಾಯಿನ ಎಷ್ಟು ನಂಬಿದ್ದೀವಿ ಅವ್ರನ್ನೂ ಅಷ್ಟೇ ನಂಬಿದ್ದೀವಿ.
ನಮಸ್ಕಾರ ಎಲ್ರಿಗೂ. ನಾವು ಒಂದು ವರ್ಷದಿಂದ ದೇವಸ್ಥಾನಕ್ಕೆ ಬಂದಿದ್ರಿ. ಇಲ್ಲಿ ಅಕ್ಕಪಕ್ಕ ಜನ ಎಲ್ಲ ಮಾತಾಡೋದು ಕೇಳಿಸ್ಕೊಂಡು ನಮಗೊಂದು ಐ ಹೀರರ್ಬೇಕಿತ್ತು ಹರಕೆ, ಅದನ್ನ ಅನ್ಕೊಂಡಿದ್ರಿ. ಇವತ್ತು ಮುಗ್ದಿತ್ತು ಆದಷ್ಟು ಬೇಗ. ಅದಕ್ಕೆ ಬಂದು ಬಸಪ್ಪಂಗೆ ಒತ್ತಿಗೆ ಮಾಡ್ಸೋಣ ಅನ್ಕೊಂಡಿದ್ವಿ. ಅದು ಮಾಡಿಸಿ ಇವತ್ತು ಹರಕೆನ ತೀರಿಸಿ ನಮ್ಮ ಮನೇಲೆಲ್ಲ ಖುಷಿ ಖುಷಿಯಾಗಿದ್ದೀವಿ ಇವಾಗ.
ಯಾರ್ಯಾರು ಬಂದಿದ್ದೀರಾ ಇವತ್ತು?
ಹಾ, ಇವಾಗ ನಮ್ಮ ಮನೆಯವರೆಲ್ಲ ಬಂದಿದ್ವಿ, ನಮ್ಮ ಅತ್ತೆದಿರು, ನಮ್ಮ ಅಜ್ಜಿದಿರು, ಒಟ್ಟು ಕುಟುಂಬವಾಗಿ ಎಲ್ಲ ಬಂದು ಕಾಣಿಕೆ ಹಾಕಿ ಇಲ್ಲೆಲ್ಲ ತೀರ್ಸ್ಕೊಂಡು ಖುಷಿಯಾಗಿದ್ದೀವಿ ನಾವೆಲ್ಲರೂ ಇವಾಗ.
ಯಾರ್ಯಾರು ಬಂದಿದ್ದೀರಾ? ಹರಕೆ ಹೊತ್ಕೊಂಡಿದ್ದೀರಾ ನೀವು?
ಹಾ, ಹರಕೆ ಹೊಟ್ಕೊಂಡಿದ್ವಿ.
ಓಕೆ, ಏನ್ ಏನ್ ಹರಕೆ ಎಷ್ಟು ಬೇಗ ಈಡೇರ್ತದೆ?
ಹರಕೆ ತುಂಬ ನಾವು ಅನ್ಕೊಂಡಿದ್ಕಿಂತ ಬೇಗನೆ ನೀರೇರ್ತು. ಆಲ್ಮೋಸ್ಟ್ ಆಗಿದ ತಕ್ಷಣ ನಾವು ಬಂದು ಇಲ್ಲಿ ಖುಷಿಯಾಗಿದ್ದೀವಿ ಇವಾಗ.
ತುಂಬಾ ಖುಷಿ ಆಯ್ತು. ತುಂಬಾ ದಿನದಿಂದ ಅನ್ಕೋತಾ ಇದ್ದೆ, ಇದು ಫೋನ್ಗಳಲ್ಲೆಲ್ಲ ನೋಡ್ತಾ ಇದ್ದಾಗ ಹೋಗ್ಬೇಕಲ್ಲ ಅಂತ ಅನಿಸ್ತಾ ಇತ್ತು. ಆಕ್ಚುಲಿ ಅನ್ಕೊಂಡೇ ಇರಲಿಲ್ಲ ಇವತ್ತು ಇಲ್ಲಿಗೆ ಬರ್ತೀನಿ ಅಂತ. ಆಕಸ್ಮಿಕವಾಗಿ ಬಂದಿದ್ದು ನೋಡಿದ ತಕ್ಷಣ ತುಂಬಾ ಖುಷಿ ಆಯ್ತು. ನನ್ನ ಮಗ ಹೇಳ್ತಿದ್ದ, ಅವ್ನು ಬಂದಿದ್ದ, ನಾನು ಬಂದಿರ್ಲಿಲ್ಲ ಯಾವತ್ತೂ. ಅಮ್ಮ ನನ್ಗೆ ಯಾವತ್ತೂ ಯಾವ ದೇವಸ್ಥಾನಕ್ಕೂ ಹೋಗ್ಬೇಕು ಅಂತ ಅನ್ಕೋತಾ ಇರ್ಲಿಲ್ಲ, ಅಲ್ಲಿಗೆ ಹೋದ ತಕ್ಷಣ ನೀವು ಮತ್ತೆ ಹೋಗ್ಬೇಕು ಕಣಮ್ಮ ಅಂತ ಹೇಳ್ತಿದ್ದ. ತುಂಬಾ ಖುಷಿ ಆಯ್ತು. ಬಟ್ ಎಲ್ಲರೂ ಹೇಳ್ತಿದ್ರು ಅಲ್ಲಿಗೆ ಹೋದ್ಮೇಲೆ ಒಳ್ಳೇದಾಗುತ್ತೆ ಅಂತ. ಬಟ್ ಅದೊಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀನಿ. ನೋಡೋಣ ಅಮ್ಮ ತಾಯಿ ಏನ್ ಮಾಡ್ತಾಳೆ ಅಂತ. ನನ್ನ ಆಸೆಯನ್ನು ಕನಸನ್ನ ನೆರವೇರಿಸ್ತಾಳೇನೋ ಅನ್ನೋ ಭರವಸೆ ಇದೆ. ನೆರವೇರಿಸಿದ್ರೆ ತುಂಬಾ ಖುಷಿ ಆಗುತ್ತೆ.
ನಾವು ಸುಮಾರು ಒಂದು ಎಂಟು ವರ್ಷದಿಂದ ಬರ್ತಾ ಇದ್ದೀವಿ ಈ ತಾಯಿಗೆ ದೇವ್ರ ಸನ್ನಿಧಿಗೆ. ನಾವು ಏನಂದ್ರೆ ಬಂದು ಮೊದಲು ನಮ್ಗೆ ಈ ಚನ್ನಪಟ್ಟಣದಲ್ಲಿ ಇಷ್ಟು ಹಳ್ಳಿ ಒಳ ಒಳಗಡೆ ಈ ದೇವಸ್ಥಾನ ಇದೆ ಅಂತ ಗೊತ್ತಿಲ್ಲ. ಯಾರೋ ಅವರು ಇವರು ಹೇಳೋದು ಕೇಳಿ ನಾವು ಬಂದ್ವಿ. ಬಂದರೆ ಮೊದಲನೇ ಸಲ ಬಂದಿದ ತಕ್ಷಣನೇ ನಮ್ಮ ಜೀವನದಲ್ಲಿ ಒಂದು ಆಶ್ಚರ್ಯಕರ ಘಟನೆ ನಡೀತು. ನಾನಿಲ್ಲಿ ಬಂದು ಮನಸ್ಸಲ್ಲಿ ಏನೇ ಒಂದು ದೇವ್ರ ಹತ್ರ ಹರಕೆ ಮಾಡ್ಕೊಂಡು ಇಲ್ಲಿಂದ ನಾನು ಸುಮಾರು ಒಂದು ಹತ್ತು ಕಿಲೋಮೀಟರ್ ದಾಟಿಲ್ಲ, ಅಷ್ಟರಲ್ಲಿ ಅದ್ರ ರಿಸಲ್ಟ್ ಬಂದ್ಬಿಡ್ತು ನನಗೆ. ನಾನೇನಿಲ್ಲ ಹರಕೆ ಮಾಡ್ಕೊಂಡಿದ್ದೆ, ಇನ್ನು ಮನೆಯವ್ರಿಗಲ್ಲ, ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಹೊರಡೋಕೆ ಮುಂಚೆನೆ ನಾನು ಏನು ಕಾರ್ಯ ಆಗಬೇಕು ಅಂದ್ಕೊಂಡಿದ್ದೆ ಅದು ನನಗೆ ತಲುಪ್ತು. ನನಗೆ ಆವಾಗಲೇ ಅರ್ಥ ಆಯಿತು, ಇಲ್ಲೇನೋ ಒಂದು ಶಕ್ತಿ ಇದೆ, ಈ ತಾಯಿ ನಂಬಿದ್ರೆ ಕೈ ಬಿಡಲ್ಲ ಅಂತ. ಅಲ್ಲಿಂದ ನಾನು ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಸುಮಾರು ಬಂದು ಮೂರು ತಿಂಗಳಿಗೆ ಆರು ತಿಂಗಳಿಗೆ ಈ ಥರ ಬರ್ಲಿಕ್ಕೆ ಕೆಲವೊಮ್ಮೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಏನಾಯ್ತು, ಬರ್ತಾ ಬರ್ತಾ ಏನಾಯಿತು, ಇಲ್ಲಿ ಪ್ರತಿ ಸಲ ಒಂದೊಂದು ಸಲ ಬಂದ್ರೂ ನನ್ನ ಮನೆಯಲ್ಲಿ ಒಂದೊಂದು ಥರ ಸ್ಟೆಪ್ ಬೈ ಸ್ಟೆಪ್ ಏಳಿಗೆ ಆಗ್ತಾ ಹೋಯಿತು. ನಾನು ಬಂದು ಬಾಡಿಗೆ ಮನೇಲಿ ಇದ್ದಿದ್ದು, ಸೈಟ್ ತೊಗೊಂಡೆ, ಮನೆ ಕಟ್ಟಿದೆ, ಕಾರ್ ಒಂದಕ್ಕೆ ಎರಡು ತೊಗೊಂಡೆ, ಸ್ವಂತ ಫ್ಯಾಕ್ಟ್ರಿ ಆಯಿತು ಎಲ್ಲ. ಇಲ್ಲಿ ಬಂದು ನಮ್ಮದು ಕೆಲವೊಂದು ಕುಟುಂಬ ಸಮಸ್ಯೆಗಳೇನೇ ಇದ್ರೂ ಇಲ್ಲಿ ಬಂದು ತಾಯಿ ಮುಂದೆ ಬಂದು ನಾವು ಹರಕೆ ಮಾಡ್ಕೊಂಡು ಹೋದರೆ ಎಲ್ಲ ನಡೆಯುತ್ತೆ. ಕೆಲವೊಂದು ಟೈಮಲ್ಲಿ ಬಂದು ನಮ್ಗೇನಾದ್ರು ಒಂದು ಕೆಟ್ಟದಂಗಿದ್ರು ನಮ್ಮ ನಮಗೆ ಗೊತ್ತಿರಲ್ಲ, ನಮಗೆ ಕನಸು ಅಂತ ಹೇಳಲ್ಲ, ಬಂದು ನಮಗೆ ಎಚ್ಚರಿಕೆ ಕೊಡುತ್ತೆ. ನಾವು ಅವಾಗ ಗುರುಗಳಿಗೆ ನಾವು ಫೋನಲ್ಲೇ ವಿಚಾರಿಸ್ಬೋದು, ಇಲ್ಲ ಖುದ್ದಾಗಿ ಬಂದು ಇಲ್ಲಿ ಮಾತಾಡ್ಕೊಂಡು ಸಮ್ ನಮ್ಮ ಸಮಸ್ಯೆ ಹೆಂಗಿದೆ ಅಂತ ನಾವು ಹೇಳಕ್ಕೆ ಮುಂಚೆ ಅವರೇ ಹೇಳ್ತಾರೆ, ನೀವು ಈ ಥರ ಒತ್ತಡದಿಂದ ಇದ್ದೀರಾ, ನೀವು ಇದು ಮಾಡಿ ಪೂಜೆ ಮಾಡಿ ಸರಿ ಹೋಗುತ್ತೆ ಅಂತ. ಈ ಬೇರೆ ದೇವಸ್ಥಾನಗಳಲ್ಲಿ ಏನು ಮಾಡ್ತಾರೆ, ಹೋಮ ಮಾಡಿ ಹವನ ಮಾಡಿ ಇಷ್ಟು ದುಡ್ಡು ಕೊಡಿ ಅಷ್ಟು ದುಡ್ಡು ಕೊಡಿ ಅಂತ ಹೇಳ್ತಾರೆ. ಇಲ್ಲಿ ಯಾವತ್ತು ಇವತ್ತವರೆಗೂ ಅವ್ರು ಬಂದು ಒಂದು ರೂಪಾಯಿ ಕೊಡಿ ಅಂತ ಯಾರಿಗೂ ಕೇಳಿಲ್ಲ ಅವರು. ಪ್ರತಿನಿತ್ಯ ಅನ್ನದಾಸೋಹ ನಡೆಯುತ್ತೆ. ಭಕ್ತಾದಿಗಳು ಬಂದು ದಿನ ದಿನಕ್ಕೆ ಬಂದ್ಬಿಟ್ಟು ಒಬ್ ಈಗ ಬಾಯಿ ಮಾತು ಅಂತಾರೆ. ಈಗ ನನ್ಗೆ ಒಳ್ಳೇದಾದ್ರೆ ನಾನು ಇನ್ನೊಂದು ಆ ಹತ್ತು ಜನ ಬಂದು ನೂರು ಜನ ಕೇಳ್ತಾರೆ, ನೂರು ಜನ ಬಂದು ಸಾವಿರ ಜನ ಆಗ್ತಾರೆ. ಇದೇ ಥರನೇ ಬಂದು ಇವತ್ತು ಈ ನಮ್ಮ ಕ್ಷೇತ್ರ ದಿನ ದಿನಕ್ಕೂ ಬಂದ್ಬಿಟ್ಟು ಅಭಿವೃದ್ಧಿ ಆಗ್ತಾ ಇದೆ. ಅದ್ರ ಜೊತೆಗೆ ಬಂದು ಎಷ್ಟೋ ನೊಂದ ಜೀವಿಗಳಿಗೆ ಸಾಂತ್ವನ ಹೇಳಿದೆ. ನಮಗಂತೂ ಬಂದ್ಬಿಟ್ಟು ಇಲ್ಲಿ ಇದೊಂಥರ ನಮ್ಮ ಮನೆ ದೇವತೆನೇ ಆಗ್ಬಿಟ್ಟಿದೆ ಇದು. ನಾವು ಇಲ್ಲಿ ಬಂದಿಲ್ಲ ಅಂದ್ರೆ ಬಂದ್ಬಿಟ್ಟು ನಮಗೆ ತಿಂಗಳಿಗೆ ಬಂದ್ಬಿಟ್ಟು, ತಿಂಗಳಿಗೆ ಅಂತಲ್ಲ ವಾರದಲ್ಲೇ ಬಂದ್ಬಿಟ್ಟು ಎರಡು ಸಲನೂ ಬರೋ ಚಾನ್ಸ್ ಇದೆ. ನಾನು ಒಂದು ಸಲ ಬಂದು ನಾನು ಇವತ್ತು ಇವತ್ತು ಬಂದಿದ್ದೀನಿ, ಮತ್ತೆ ನಾಳೆ ಬರ್ಬೇಕಂದ್ರೆ ಮತ್ತೆ ನಾಳೆ ಬರ್ತೀನಿ ನಾನು. ಆ ಥರ ಆಗಿದೆ ನನಗೆ. ಇಲ್ಲಿ ಬಂದರೆ ಬಂದ್ಬಿಟ್ಟು ಎಲ್ರಿಗೂ ಒಳ್ಳೇದಾಗುತ್ತೆ ಖಂಡಿತ. ಎಲ್ಲರೂ ನಂಬಿ ನಮ್ದವ್ರನ್ನ ತಾಯಿ ಕೈ ಬಿಡಲ್ಲ. ಮಲ್ಲೇಶ್ ಗುರುಗಳ ಹತ್ರ ಆಶೀರ್ವಾದ ತಗೊಳ್ಳಿ.